ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇಗ್ಗಲೂರು ಬ್ಯಾರೇಜ್ ಕಟ್ಟಿದ್ದು ಸನ್ಮಾನ್ಯ ನಮ್ಮ ತಂದೆಯವರಾದ ವರದೇಗೌಡರು, ಮಾಜಿ ಸಚಿವರು, ನನ್ನ ಹೆಸರು ಮಾಸ್ತಿಗೌಡ ಅಂತ, ಅವ್ರು ಕಟ್ಸಿದ್ದು.
ಹ್ಮ್ ಹ್ಮ್ ಹೌದು ಹೌದು.
ಅದನ್ನ ಹೆಸರಿಟ್ಟಿದ್ದು ಇಗ್ಗಲೂರು ಬ್ಯಾರೇಜ್ ದೇವೇಗೌಡ.
ಹೌದು ಸರ್, ಸಿ ಪಿ ಯೋಗೇಶ್ವರ್ ಅವ್ರಿಗೆ ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು?
ಸಿ ಪಿ ಯೋಗೇಶ್ವರ್ ಸುಮಾರು ಇಪ್ಪತ್ತೈದು ಸಾವಿರದ ಹತ- ಅಂತರದಿಂದ ಗೆಲ್ತಾರೆ.
ಇವತ್ತಿನ ಇವತ್ತಿನ ವಾತಾವರಣ ನೋಡಿದ್ರೆ ಹೇಗೆ ಅನ್ಸ್ತದೆ ಸರ್ ನಿಮಗೆ?
ತುಂಬಾ ಖುಷಿ ಆಗುತ್ತೆ.
ಓಕೆ, ಎಲ್ಲೋ ನಿಮ್ಮ ತಂದೆಯವ್ರು ಮಾಡಿದಂಥ ಒಂದು ಕೊಡುಗೆ ಈ ಬಾರಿ ಕೈ ಹಿಡಿಯುತ್ತೆ ಸರ್.
ಹೌದು, ಖಂಡಿತ ಹಿಡ್ದೇ ಹಿಡಿಯುತ್ತೆ.
ಓಕೆ, ಮತದಾರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮತದಾರರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಕ್ಕೆ ಇಷ್ಟಪಡ್ತೀನಿ.
Thank you sir.
ಭಾಗ ಚುನಾವಣೆ ಏನು ಚನ್ನಪಟ್ಟಣ ಚುನಾವಣೆ ಯೋಗೀಶ್ವರ್ ಗೆದ್ದಾಗಿದೆ. ಸುಮಾರು ಒಂದು ಕನಿಷ್ಠ ಅಂದ್ರೂ ಒಂದು ಇಪ್ಪತ್ತು ಸಾವಿರ ಓಟಲ್ಲಿ ಯೋಗೀಶ್ವರ್ ಗೆಲ್ತಾರೆ.
ಹಾಂ, ಇವತ್ತಿನ ವಾತಾವರಣ ನೋಡಿದ್ರೆ ಹೇಗೆ ಅನ್ಸುತ್ತೆ ಸರ್?
ನಾನು ನನ್ನ ಸರ್ವೀಸಲ್ಲಿ ನೋಡಿರ್ಲಿಲ್ಲ.
ಹ್ಞೂ
ಆ ಒಂದು ಭಾವನೆ ಅಭ್ಯರ್ಥಿ ಬಗ್ಗೆ ಬಹಳ ಒಂದು ಹುಮ್ಮಸ್ಸು ಇವತ್ತು ಮತದಾರರಲ್ಲಿ ಹೆಚ್ಚಿದೆ.
ಹ್ಞೂ ಹ್ಞೂ ಓಕೆ, ಸಿ ಪಿ ಯೋಗೇಶ್ವರ್ ಬಗ್ಗೆ ಮಾತಾಡಿದ್ರ ಸರ್?
ಯೋಗೇಶ್ವರ್ ನನ್ನ ಹಳೆಯ ಸ್ನೇಹಿತ.
ಹಾಂ
ಏನೋ ಕಾರಣಾಂತರದಿಂದ ಅವರು ಬಿಜೆಪಿ
ಹಾಂ ಓಕೆ, ಗೆಲ್ತಾರೆ ಅಂದ್ರೆ?
ನೂರಕ್ಕೆ ನೂರು ಭಾಗ ಗೆಲ್ತಾರೆ.
ಹಾಂ,
ಮುಂದೆ ಅವ್ರ ಭವಿಷ್ಯದಲ್ಲಿ ಒಳ್ಳೆ ಸ್ಥಾನಮಾನನೂ ಅವ್ರಿಗೆ ಸಿಗ್ತದೆ.
ಸಿಗುತ್ತೆ. Thank you.
ಮುಖ್ಯಮಂತ್ರಿ ಇದ್ದಾಗ ಕೂಡ ಅವರು ಸರಿಯಾಗಿ ಕೆಲಸ ಮಾಡಿಲ್ಲ ಕುಮಾರಸ್ವಾಮಿ ಅವರು. ಆಮೇಲೆ ಯೋಗೇಶ್ವರ ಯೋಗೇಶ್ವರ ಅವ್ರ ಪರವಾಗಿ ಒಲವಿದೆ ಜನರಿಗೆ. ಯಾಕಂದರೆ ಅವರು ಇಲ್ಲಿ ಭಾಳಷ್ಟು ಕೆಲಸ ಮಾಡಿದ್ದಾರೆ, ಭಾಳಷ್ಟು ಬಡವರಿಗೆ ಸ್ಪಂದಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೊಂದು ಬಾರಿ ಯೋಗೇಶ್ವರ್ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದರೆ ನಮ್ಮದೇ ಆದಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಭಾಳಷ್ಟು ಡೆವಲಪ್ಮೆಂಟ್ ಆಗುತ್ತೆ ಈ ಒಂದು ಕ್ಷೇತ್ರ ಅಂತ ಈ ಸಂದರ್ಭದಲ್ಲಿ ಅವ್ರು ಹೇಳೋದು.
ಬಾ ರಮೇಶ್ ಅಣ್ಣ.